ಓಡಾಡೋಕೆ ಸಾಧ್ಯ ಆಗೋದಿಲ್ಲ. ಸೊ ಅದನ್ನೇ ಅವರು ಎನ್ಕ್ಯಾಶ್ ಮಾಡಿಕೊಂಡು ದಾಳಿ ಮಾಡಿರುವಂಥದ್ದು. ಇಲ್ಲಿ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು ಅಂತ ಹೇಳಿ ಪ್ರತಿಯೊಬ್ರು ಪ್ರಶ್ನೆ ಮಾಡಬಹುದು. ಬಟ್ ಆದ್ರೆ ಎಲ್ಲವೂ ಕೂಡ ಈ ರೀತಿಯಾಗಿ ಕೈ ಮೀರಿ ಹೋಗುತ್ತೆ ಅಂತ ಕೂಡ ಯಾರು ಕೂಡ ಊಹೆ ಮಾಡಿರ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಬಹಳ ತಿಂಗಳುಗಳಿಂದ ವರ್ಷಗಳಿಂದಲೂ ಕೂಡ ಟೂರಿಸಂ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿಯಾದಂತಹ ದಾಳಿ ಎಂದಿಗೂ ಕೂಡ ಆಗಿರ್ಲಿಲ್ಲ. ಸೈನಿಕರ ಮೇಲೆ ದಾಳಿ ಆಗಿದ್ದನ್ನ ಕಂಡಿದ್ದೀವಿ, ಅದರಲ್ಲಿ ಸಾಕಷ್ಟು ಸೈನಿಕರು ಸಾವನ್ನಪ್ಪಿರೋದನ್ನ ಕಂಡಿದ್ದೀವಿ. ಬಟ್ ಆದ್ರೆ ಟೂರಿಸ್ಟ್ಗಳ ಮೇಲೆ ಈ ರೀತಿಯಾಗಿ ದಾಳಿ ಆಗತ್ತೆ ಅಂತ ಕೂಡ ಯಾರು ಊಹೆ ಮಾಡಿರ್ಲಿಲ್ಲ. ಬಟ್ ಆದ್ರೆ ಇದರಿಂದ 26ರಿಂದ 27 ಜನ ಸಾವನ್ನಪ್ಪಿದ್ದಾರೆ.
ಕ್ಲೋಸ್ ಮಾಡಬೇಕು. ಕ್ಲೋಸ್ ಮಾಡಬೇಕು.
ಮಂಜುನಾಥ್ ಅವರ ನಿವಾಸದ ಮನೆಯ ಬಳಿ ಇದೀಗ ನೀರವ ಮೌನ ಆವರಿಸಿದೆ. ಅಂತಿಮ ವಿಧಿವಿಧಾನಗಳನ್ನ ಕೂಡ ಮಾಡ್ಕೊಳ್ಳಾಗ್ತಾ ಇರುವಂತದ್ದು. ಇನ್ನೇನು ಪಾರ್ಥಿವ ಶರೀರ ಈಗಾಗಲೇ ಆಂಬ್ಯುಲೆನ್ಸ್ ಮೂಲಕ ರವಾನೆ ಕೂಡ ಆಗ್ತಾ ಇರುವಂತದ್ದು. ಬೆಳಗ್ಗೆ 9 ಗಂಟೆಗೆ ಪಾರ್ಥಿವ ಶರೀರ ಶಿವಮೊಗ್ಗಕ್ಕೆ ತಲುಪುತ್ತೆ. ಅಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಆಗಿದೆ ಅನ್ನೋದರ ಕುರಿತು ಮಾಹಿತಿಯನ್ನ ಕೊಟ್ಟಿದ್ದಾರೆ ನನ್ನ ಕಲೀಗ ನವೀನ್. ನೋಡ್ತಾ ಹೋಗೋಣ.
ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಈಗಾಗಲೇ ಏನು ಉಗ್ರರ ದಾಳಿಗೆ ಮೃತಪಟ್ಟಿರುವಂಥ ಮಂಜುನಾಥ್ ಮೃತ ಏನು ಈಗಾಗಲೇ ಪಾರ್ಥಿವ ಶರೀರ ಶಿವಮೊಗ್ಗಕ್ಕೆ ಈಗಾಗಲೇ ಆಗಮಿಸ್ತಾ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಏನು ಪಾರ್ಥಿವ ಶರೀರದ ಅಂತಿಮ ದರ್ಶನ ಮತ್ತು ಮೆರವಣಿಗೆ ನಿಟ್ಟಿನಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಈಗಾಗಲೇ ತಡರಾತ್ರಿ ಏನು 3 ಗಂಟೆ ಸುಮಾರಿಗೆ ಬೆಂಗಳೂರಿನ ಏರ್ಪೋರ್ಟ್ಗೆ ಈಗಾಗಲೇ ಮೃತದೇಹ ಬಂದಿತ್ತು. ಆ ನಂತರದಲ್ಲಿ ಕುಟುಂಬಸ್ಥರು ಕೂಡ ಈಗಾಗಲೇ ಮೃತದೇಹವನ್ನು ತಮ್ಮ ವಶಕ್ಕೆ ಪಡ್ಕೊಂಡಿರುವಂಥದ್ದು. ಬೆಂಗಳೂರಿನಿಂದ ರಸ್ತೆ ಮಾರ್ಗವಾಗಿ ಶಿವಮೊಗ್ಗಕ್ಕೆ ಕೂಡ ಈಗಾಗಲೇ ಮೃತದೇಹ ಕೂಡ ಬರ್ತಾ ಇರುವಂಥದ್ದು. ನಾನೀಗ ಮೃತ ಮಂಜುನಾಥ್ ಅವರ ಮನೆಯ ಒಂದು ಮನೆ ಹತ್ರ ಇರುವಂಥದ್ದು. ಇಲ್ಲಿ ಕೂಡ ನೀವು ಗಮನಿಸಬಹುದು, ಈಗಾಗಲೇ ಶಿವಮೊಗ್ಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಈಗಾಗಲೇ ಮೃತದೇಹ ತರಲಿಕ್ಕೆ ಒಂದು ರೀತಿಯ ಕ್ರಮಗಳಾದರೆ ಮೃತದೇಹದ ಅಂತಿಮ ದರ್ಶನಕ್ಕಾಗಿ ಒಂದಷ್ಟು ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ನೀವು ಕೂಡ ಗಮನಿಸ್ಬೋದು, ಶಿವಮೊಗ್ಗದ ವಿಜಯನಗರದಲ್ಲಿರುವಂಥ ಎರಡನೇ ಮೇನು ಥರ್ಡ್ ಮೇನಲ್ಲಿರುವಂಥ ಮಂಜುನಾಥ್ ಅವರ ನಿವಾಸದ ಬಳಿ ಈಗಾಗಲೇ ಶಾಮಿಯಾನದ ವ್ಯವಸ್ಥೆ ಇರ್ಬೋದು, ಬ್ಯಾರಿಗೇಡ್ಗಳ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದನ್ನು ಕೂಡ ಈಗಾಗಲೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಯಿಂದ ಕೂಡ ಹಾಕಿರುವಂಥದ್ದು. ಅಂದರೆ ಯಾರು ಸಾರ್ವಜನಿಕರು ದರ್ಶನಕ್ಕೆ ಬರ್ತಾರೆ ಅಂದರೆ ಶಿವಮೊಗ್ಗ ನಗರ ಇರ್ಬೋದು, ಶಿವಮೊಗ್ಗ ಗ್ರಾಮಾಂತರ ಜೊತೆಗೆ ಬೇರೆ ಬೇರೆ ಭಾಗಗಳಿಂದ ಒಂದಷ್ಟು ಜನರು ಬರುವ ನಿರೀಕ್ಷೆಯನ್ನು ಈಗಾಗಲೇ ಏನು ಶಿವಮೊಗ್ಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಇಟ್ಕೊಂಡಿದೆ. ಆ ನಿಟ್ಟಿನಲ್ಲಿ ನೀವು ಕೂಡ ಗಮನಿಸ್ಬೋದು, ಬ್ಯಾರಿಗೇಡ್ ವ್ಯವಸ್ಥೆಯನ್ನು ಅಂದರೆ ಸರತಿ ಸಾಲಿನಲ್ಲಿ ಬಂದು ದರ್ಶನವನ್ನು ಪಡ್ಕೊಂಡು ಆ ನಂತರದಲ್ಲಿ ಎಲ್ಲರೂ ಕೂಡ ಹಾಗೆ ಮುಂಭಾಗದಲ್ಲಿ ಹೋಗುವ ನಿಟ್ಟಿನಲ್ಲಿ ಒಂದಷ್ಟು ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಬ್ಯಾರಿಗೇಡ್ಗಳ ಜೊತೆಯಾಗಿ ಈಗ ನೀರಿನ ವ್ಯವಸ್ಥೆಯನ್ನು ಕೂಡ ಜಿಲ್ಲಾಡಳಿತದಿಂದ ಈಗಾಗಲೇ ಮಾಡುವಂಥದ್ದು. ಜೊತೆಗೆ ಪ್ರಮುಖವಾಗಿ ನೀವು ಕೂಡ ಗಮನಿಸ್ಬೋದು, ಅವರ ಮಂಜುನಾಥ್ ಅವರ ಮನೆಯ ಮುಂಭಾಗ ಅಂದರೆ ಏನು ಶಿವಮೊಗ್ಗದ ವಿಜಯನಗರದ ಮಂಜುಶ್ರೀ ಏನು ಅವರ ಮಂಜುನಾಥ್ ಅವರ ಮನೆ ಇದೆ, ಆ ಮನೆಯ ಮುಂಭಾಗದಲ್ಲಿ ಒಂದು ಈಗಾಗಲೇ ಒಂದು ಮೃತದೇಹವನ್ನು ಇಡಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿರುವಂಥದ್ದು. ಆ ನಂತರದಲ್ಲಿ ಏನು ಈಗಾಗಲೇ ಈ ಒಂದು ಅಂತಿಮ ದರ್ಶನದಲ್ಲಿ ಸಾರ್ವಜನಿಕರ ಜೊತೆಗೆ ಸಾಕಷ್ಟು ಗಣ್ಯರು ಕೂಡ ಭಾಗವಹಿಸುವಂಥದ್ದು. ಈಗಾಗಲೇ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪನವರು ಕೂಡ ಇಲ್ಲಿ ಭಾಗಿಯಾಗುವಂಥದ್ದು. ಜೊತೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿರ್ಬೋದು, ಜೊತೆಗೆ ಶಿವಮೊಗ್ಗ ಜಿಲ್ಲೆಯ MP BY Raghavendra ಅವರಿರ್ಬೋದು, ಜೊತೆಗೆ ಏನು ಶಾಸಕರುಗಳಿರ್ಬೋದು, ಎಲ್ಲರೂ ಕೂಡ ಬಂದು ಅಂತಿಮ ದರ್ಶನದಲ್ಲಿ ಭಾಗಿಯಾಗುವಂಥದ್ದು. ಹಾಗಾಗಿ ಏನು ಈಗಾಗಲೇ ಬೆಂಗಳೂರಿನಿಂದ ಹೊರಟಿರುವಂಥ ಮೃತದೇಹ ಸರಿಸುಮಾರು 9 ಗಂಟೆ ಸುಮಾರಿಗೆ ಶಿವಮೊಗ್ಗಕ್ಕೆ ಆಗಮಿಸುತ್ತೆ. ಆ ನಂತರದಲ್ಲಿ ಕುಟುಂಬಸ್ಥರು ಒಂದಷ್ಟು ವಿಧಿವಿಧಾನಗಳನ್ನು ಮಾಡ್ತಾರೆ. ಆ ನಂತರದಲ್ಲಿ ಪ್ರಮುಖವಾಗಿ 12 ಗಂಟೆವರೆಗೂ ಕೂಡ 12, 12:30ರವರೆಗೂ ಕೂಡ ಇಲ್ಲಿ ಒಂದು ಏನು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಮಾಡುವಂಥದ್ದು. ಆ ನಂತರದಲ್ಲಿ ಇಲ್ಲಿಂದ ಏನು ಮೆರವಣಿಗೆ ಆರಂಭವಾಗುವಂಥದ್ದು. ಅಂದರೆ ಏನು ವಿಜಯನಗರದಿಂದ ಪ್ರಮುಖವಾಗಿ ಏನು ಶಿವಮೊಗ್ಗದ IB circle, Kuvempu ರಸ್ತೆ, ಜೈಲ್ ಸರ್ಕಲ್, ಹಾಗೆ ಅಲ್ಲಿಂದ ಏನು BH ರಸ್ತೆ ಮಾರ್ಗವಾಗಿ ನೇರೇನು ರೋಟರಿ ಚಿತ್ತಾಗಾರವನ್ನು ಹೋಗುವಂಥದ್ದು. ಹಾಗಾಗಿ ಆ ನಿಟ್ಟಿನಲ್ಲಿ ಈಗಾಗಲೇ ಕುಟುಂಬಸ್ಥರು ಕೂಡ ಏನು ಕಳೆದ 2 ದಿನಗಳಿಂದ ಕೂಡ ಏನು ಪಾರ್ಥಿವ ಶರೀರದ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾಗಿ ಅವರು ಕೂಡ ಈಗಾಗಲೇ ಒಂದು ಬ್ರಾಹ್ಮಣ ಸಂಪ್ರದಾಯದ ವಿಧಿವಿಧಾನವನ್ನು ಮಾಡಲಿಕ್ಕೆ ಕೂಡ ತಯಾರಿಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ಕುಟುಂಬಸ್ಥರು ಕೂಡ ಕಳೆದ 2 ದಿನಗಳಿಂದ ಚಾತಕ ಪಕ್ಷಿಯಂತೆ ಆ ಒಂದು ಮಂಜುನಾಥ್ ಅವರ ಮೃತದೇಹ ಕೂಡ ಕಾಯ್ತಾ ಇರುವಂಥದ್ದು. ಹಾಗಾಗಿ ಶಿವಮೊಗ್ಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಒಟ್ಟಾರೆಯಾಗಿ ಮಂಜುನಾಥ್ ಅವರ ಏನು ಮೃತದೇಹ ಬರ್ತಾ ಇದೆ, ಅಂತಿಮ ವಿಧಿವಿಧಾನಗಳನ್ನು ಎಲ್ಲ ರೀತಿಯಲ್ಲೂ ಯಾವುದೇ ರೀತಿಯ ತೊಂದರೆ ಇಲ್ಲದೆ ಮಾಡೋ ನಿಟ್ಟಲ್ಲಿ ಒಂದಷ್ಟು ಕ್ರಮಗಳನ್ನು ಕೂಡ ಕೈಗೊಂಡಿರುವಂಥದ್ದು. ಶಿವಮೊಗ್ಗದಿಂದ ನವೀನ್ ಪುರ್ದಾಳ್, guarantee news.
ನನ್ನ ಕಲೀಗ್ ನವೀನ್ ಮಾಹಿತಿಯನ್ನ ಕೊಡ್ತಾ ಇದ್ರು. ಯಾವ ರೀತಿಯಾದಂತಹ ಬಿಗಿ ಭದ್ರತೆಯನ್ನ ಮಾಡ್ಕೊಳ್ಳಲಾಗಿದೆ, ಯಾವ ರೀತಿಯಾದಂತಹ ವ್ಯವಸ್ಥೆಯನ್ನ ಮಾಡ್ಕೊಳ್ಳಲಾಗಿದೆ, ಈಗಾಗಲೇ ಯಾರೆಲ್ಲ ಬಂದು ಹೋದ್ರು ಅನ್ನೋದರ ಕುರಿತು ಮಾಹಿತಿಯನ್ನ ಕೂಡ ಕೊಟ್ರು. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಮಂಜುನಾಥ್ ಅವರ ಮೃತದೇಹ ಇಲ್ಲಿಗೆ ಬಂದು ತಲುಪುತ್ತೆ. ಇಲ್ಲಿಗೆ ಬಂದು ತಲುಪಾದ ನಂತರ ಕುಟುಂಬಸ್ಥರೆಲ್ಲ ಕೂಡ ಅವರ ಅಂತಿಮ ದರ್ಶನವನ್ನ ಪಡೆದುಕೊಂಡು ಆ ನಂತರ.